ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ Swaraj Swaraj double eight ಇಲ್ಲ eight double five two thousand twenty two model ಬರುತ್ತೆ ಗಾಡಿ ಇದು. ಐವತ್ತೆರಡು ಎಚ್ ಪಿ ಬರ್ತದೆ ಇಂಜಿನ್ನು. ಗಾಡಿ ಓಡಿರೋದು ಕೇವಲ ಎಂಟುನೂರು ಗಂಟೆ ಅಷ್ಟೇ ಓಡಿರೋದು. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಇನ್ಶೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಮತ್ತು ಗಾಡಿದು ಹೊಸ ಉಡ್ಡ ಬಂಪರ್ ಕಟ್ಸಿದ್ದಾರೆ, ತಿರದಾಳದ ಹೊಸ ಉಡ್ಡ ಬಂಪರ್ ಕಟ್ಸಿದ್ದಾರೆ. ಲೊಕೇಶನ್ ಬಂದಿರೋದು ಬಿಜಾಪುರ ಲೊಕೇಶನು. ಗಾಡಿಗೆ ಪ್ರೈಸ್ ಎಷ್ಟು ಹೇಳ್ತಿದ್ದಾರೆ ಅಂದರೆ ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನು ಫೈನಲ್ ಅಲ್ಲ. Swaraj ಗಾಡಿ, Swaraj ಏಯ್ಟ್ ಡಬಲ್ ಫೈವ್ ಗಾಡಿ ನೋಡ್ತಿರ್ಬೋದು ನೀವು. ಟೈರ್ಗಳ ಕಂಡೀಷನ್ ಎಲ್ಲ ನೀಟಾಗೈತೆ. ಮತ್ತು ಇಂಜಿನ್ ಒಂದೇನೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಬೇರೆ ಏನು ಸಾಮಾನು ಏನು ಕೊಡ್ತಾ ಇಲ್ಲ, ಇಂಜಿನ್ ಒಂದೇ ಇರೋದು. ಬಂಪರ್ ಉಡ್ಡ ಎಲ್ಲ ಕಟ್ಸಿದ್ದಾರೆ. ಟೈರ್ ಕಂಡೀಷನ್ ನೋಡ್ತಿರ್ಬೋದು ನೀವೇನೇ ವಿಡಿಯೋದಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಟೈರ್ಗಳಿದ್ದಾವೆ. ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಗಾಡಿದು. ಗಾಡಿ ಕಮ್ಮಿ ಹೊಡಿದೆ, ಬರೀ ಎಂಟುನೂರು ಗಂಟೆ ಹೊಡೆದಿದೆ ಅಷ್ಟೇ. Swaraj ಗಾಡಿ ಟ್ವೆಂಟಿ ಟೂ ಮಾಡಲು, ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಇದು ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ. ವಿಡಿಯೋ ಕೆಳಗಡೆ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ, nine four four eight double seven zero eight nine eight ಐತೆ ಓನರ್ ನಂಬರು. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ. Thank you.